ಬಹಳ ಜನ ಈ ಅಘೋರ ಮಂತ್ರನ ಎಲ್ಲೆಲ್ಲೋ ತಪ್ಪು ತಪ್ಪಾಗಿ ಕೂಡ ಉಪಯೋಗಿಸಿದ್ದಾರೆ. ಈ ಮಂತ್ರಗಳೆಲ್ಲ ಏನಕ್ಕೆ ಕೊಡ್ತಾ ಇದ್ದೀನಿ ನಿಮ್ಗೆ ನಾನು? ನೀವು ಚೆನ್ನಾಗಿರ್ಬೇಕು ಅಂತಲ್ವಾ? ಸೂರ್ಯನ ಬೆಳಕು ಆಕಾಶದಲ್ಲಿದೆ, ಆ ಬೆಳಕಿಂದ ಕೆಲವರು ಬಿಸ್ನೆಸ್ ಕೂಡ ಮಾಡ್ಕೋತಾರೆ. ನನ್ನ ಒಂದು 32 ವರ್ಷದ ಸಾಧನೆಯ ಒಂದು ಏನು ಮಹತ್ವ ಇದೆ, ಆ ಒಂದು ಮಹತ್ವದ ಒಂದು ಆಶೀರ್ವಾದದ ಸಂಪೂರ್ಣ ಸಿದ್ಧಿಪ್ರದವಾಗಿ ನಾನು ಈ ಒಂದು ಮಂತ್ರ ನಿಮ್ಗೆ ಕೊಡ್ತಿದ್ದೀನಿ. ಈ ಒಂದು ಮಂತ್ರನ ಸಂಪೂರ್ಣವಾಗಿ ಸರಿಯಾದ ರೀತಿಯಿಂದ ಉಪಯೋಗಿಸ್ಕೋಬೇಕು. ಇದನ್ನ ಗ್ರಹಣ ಕಾಲದಲ್ಲಿ ಸಿದ್ಧಿ ಮಾಡ್ಕೊಂಡು ನೀವು ಇದನ್ನ ಬಹಳಷ್ಟು ವಿಧಾನದಲ್ಲಿ ಎಲ್ಲಾ ತರನು, ಇದು ಮೈ ಹುಷಾರಿಲ್ದೇ ಇರೋರ್ಗೆ, ಹುಚ್ಚಿಡ್ದಿರೋರ್ಗೆ, ಹೊಟ್ಟೆಲಿ ಸಂಕಟ ಇರೋರ್ಗೆ, ಮನೆಯಲ್ಲಿ ಕಷ್ಟ ದರಿದ್ರ ಇರೋರ್ಗೆ, ಆಕರ್ಷಣೆಗೆ, ವಿದ್ವೇಷಣಕ್ಕೆ, ಉಚ್ಚಾಟನಕ್ಕೆ, ಸ್ತಂಭನಕ್ಕೆ, ಈ ರೀತಿ ಹಲವಾರು ವಿಚಾರಗಳಿಗೆ ಇದೇ ಒಂದೇ ಮಂತ್ರ ಕೆಲಸ ಮಾಡುತ್ತೆ. ನಮಸ್ಕಾರ, ನಾನು ನಿಮ್ಮ ಅಮರ್ನಾಥ್ ಗುರುಜಿ. ಇವತ್ತು ನಾವು ಅಘೋರ ಮಂತ್ರದ ಬಗ್ಗೆ ತಿಳ್ಕೊಳ್ಳೋಣ. ಯಾಕೆ ಅಂದ್ರೆ ಬಹಳ ಜನ ಈ ಅಘೋರ ಮಂತ್ರನ ಎಲ್ಲೆಲ್ಲೋ ತಪ್ಪು ತಪ್ಪಾಗಿ ಕೂಡ ಉಪಯೋಗಿಸಿದ್ದಾರೆ. ಹಾಗೂ ಮಂತ್ರದ ಒಂದು ಸ್ಪಷ್ಟತೆ ಹಾಗೂ ಆ ಒಂದು ಮಂತ್ರದ ಒಂದು ಸಂಪೂರ್ಣ ಮಾಹಿತಿನ ಎಲ್ಲೋ ತಪ್ಪಾಗಿ ಉಪಯೋಗಿಸಿ ತಪ್ಪಾದ ಒಂದು ರೀತಿ ಕೂಡ ಇದನ್ನ ಉಪಯೋಗಿಸ್ತಿದ್ದಾರೆ. ಹಾಗಾಗಿ ನಾನು ಮತ್ತೊಂದು ಸರಿ ಈ ಒಂದು ಅಘೋರ ಮಂತ್ರ ನನಗೇನ್ ಸಿದ್ಧಿಯಾಗಿದೆ ಆ ಒಂದು ಮಂತ್ರನ ನಾನು ನಿಮ್ಗೆ ಕೊಡ್ತಿದ್ದೀನಿ. ಖಂಡಿತ ಇದರ ಒಂದು ಲಾಭ ಪಡಿಬೇಕು. ಅದರಲ್ಲೂ ಮುಖ್ಯವಾಗಿ ಮಂತ್ರವಾದಿಗಳು, ದೇವಸ್ಥಾನದ ಪೂಜಾರಿಗಳು, ಅಕಸ್ಮಾತ್ ನಿಮಗೆ ದೊಡ್ಡ ದೊಡ್ಡ ಪರಿಹಾರ ಮಾಡ್ಕೊಳ್ಳೋದಕ್ಕೆ ನಿಮ್ಮ ಹತ್ರ ದುಡ್ಡಿಲ್ಲ, ಬಹಳ ಕಷ್ಟಪಡ್ತಾ ಇದ್ದೀರಾ, ಅಮರ್ನಾಥ್ ಗುರೂಜಿ ಹತ್ರ ಮಾತಾಡ್ಬೇಕಾದ್ರೆ ಅಪಾಯಿಂಟ್ಮೆಂಟ್ ತಗೋಬೇಕು ಅಥವಾ ಪರಿಹಾರ ಮಾಡ್ಕೊಬೇಕಂದ್ರೆ ದುಡ್ಡು ಖರ್ಚು ಮಾಡ್ಬೇಕು, ಈ ತರ ಎಲ್ಲ ಕಂಪ್ಲೇಂಟ್ಸ್ ಇದೆಯಲ್ವಾ ನನ್ ಮೇಲೆ, ನಾನ್ ಕೆಟ್ಟವನ್ ತಾನೆ, ನೀವೆಲ್ಲ ಅನ್ಕೊಂಡಿದ್ದೀರಾ ತಾನೆ ದುಡ್ಡು ತಗೊಂಡು ಗುರೂಜಿ ವ್ಯವಹಾರ ಮಾಡ್ತಾರೆ ಅಂತ. ಆದ್ರೆ ಈ ಮಂತ್ರಗಳೆಲ್ಲ ಏನಕ್ಕೆ ಕೊಡ್ತಾ ಇದ್ದೀನಿ ನಿಮ್ಗೆ ನಾನು? ನೀವು ಚೆನ್ನಾಗಿರ್ಬೇಕು ಅಂತಲ್ವಾ? ಅರ್ಥ ಮಾಡ್ಕೋಬೇಕು ಪ್ಲೀಸ್. ದಯವಿಟ್ಟು ಈ ಮಂತ್ರಗಳ ಉಪಯೋಗ ಮಾಡ್ಕೊಳ್ಳಿ. ಹೆಂಗೆ ಅಂದ್ರೆ ನೋಡಿ, ಸೂರ್ಯನ ಬೆಳಕು ಆಕಾಶದಲ್ಲಿದೆ, ಆ ಬೆಳಕಿಂದ ಕೆಲವರು ಬಿಸ್ನೆಸ್ ಕೂಡ ಮಾಡ್ಕೋತಾರೆ. ಹೆಂಗೆ? ಒಂದು ಸೋಲಾರ್ ಪ್ಯಾನಲ್ಸ್ ಬಹಳಷ್ಟು ಹಾಕಿ, ಈ ನಡುವೆ ನಾನು ಈ ಕರ್ನಾಟಕದಲ್ಲಿ ತುಂಬಾ ಕಡೆ ನೋಡಿದೆ, ಬಹಳ ದೊಡ್ಡ ದೊಡ್ಡ ಸೋಲಾರ್ ಪ್ರಾಜೆಕ್ಟ್ಸ್ ಹಾಕಿ ಅದರಿಂದ ಕರೆಂಟ್ ಉತ್ಪತ್ತಿ ಮಾಡಿ ಅದನ್ನ ಮಾರಿ ದುಡ್ಡು ಮಾಡ್ಕೋತಾ ಇದ್ದಾರೆ, ಅಫ್ಕೋರ್ಸ್ ಅಲ್ವಾ? ಅದೇ ರೀತಿ ಬಿಸಿಲಿಗೆ ಏನು ಒಂದು ಕಾಯಿಸೋದು, ನೆನೆಸೋದು ಇಂಥದ್ದೆಲ್ಲ ಮಾಡ್ಕೋತಾರೆ. ಅದಲ್ಲದೆ ಮಾಮೂಲಿಯಾಗಿ ನಾವು ಸ್ನಾನ ಮಾಡಿ ಬಿಸಿಲಿದ್ದಾಗ ಬಿಸಿಲಲ್ಲಿ ಹೋಗಿ ತಲೆ ಒರೆಸ್ಕೊಂತೀವಿ. ಅದೇ ರೀತಿ ಬಿಸಿಲಿಂದ ನಾವು ಈ ಒಂದು ವಿಟಮಿನ್ ಡಿ ಕೂಡ ಪಡಿತೀವಿ ಅಲ್ವಾ?
ಜೀರ್ಣಶಕ್ತಿ ಕೂಡ ಪಡಿತೀವಿ, ಹೌದಾ ಇಲ್ವೋ? ಆ ರೀತಿ ಸೂರ್ಯನ ಬೆಳಕನ್ನ ಈ ಸೋಲಾರ್ ಪ್ಯಾನಲ್ಸ್ ಎಲ್ಲ ಹಾಕಿ ದೊಡ್ಡ ರೇಂಜಲ್ಲಿ ದುಡ್ಡು ಮಾಡ್ತಿದ್ದಾರೆ. ನೀವು ಪ್ರತಿಯೊಬ್ಬರೂ ಕೂಡ ಚಿಕ್ಕ ರೇಂಜಲ್ಲಿ ಜೀರ್ಣಶಕ್ತಿ ಮಾಡ್ಕೊಳಕ್ಕೆ, ತಲೆ ಒರೆಸ್ಕೊಳ್ಳೋದು, ತಲೆ ಆರಿಸ್ಕೊಳ್ಳೋದಿಕ್ಕೆ, ಅಥವಾ ನಿಮ್ಮ ಬಟ್ಟೆ ಒಣಗಿಸ್ಕೊಳ್ಳೋದಿಕ್ಕೆ ಇದಕ್ಕೆ ಉಪಯೋಗಿಸ್ತಾ ಇದ್ದೀರಾ ಇಲ್ವಾ? ಅದೇ ರೀತಿನೇ ನಾನು ಮಾಡಿದ್ರೆ ಅಥವಾ ನನ್ನಂಥವ್ರು ಮಾಡಿದ್ರೆ ನಿಮಗೆ ಈ ಮಂತ್ರ ಸೋಲಾರ್ ಪ್ಯಾನಲ್ಸ್ ಉಪಯೋಗಿಸಿ ಏನು ದುಡ್ಡು ಸಂಪಾದನೆ ಮಾಡ್ದಂಗೆ. ಅದೇ ನೀವುಗಳು ಉಪಯೋಗಿಸ್ಕೊಂಡ್ರೆ ಏನೋ ಬಟ್ಟೆ ಒಣಗಿಸ್ಕೊಳ್ಳೋಕೋ ಅಥವಾ ಏನೋ ಒಂದು ನಿಮ್ಮ ತಲೆ ಒಣಗಿಸ್ಕೊಳ್ಳೋಕೋ, ನಿಮಗೆ ವಿಟಮಿನ್ ಡಿ ಪಡ್ಕೊಳ್ಳೋದಕ್ಕೋ ಈ ರೀತಿ ನಿಮಗೂ ಉಪಯೋಗ ಆಗತ್ತೆ. ಬಹಳ ಜನಕ್ಕೆ ಸಿದ್ಧಿ ಮಾಡ್ಕೊಳ್ಳೋದು ಹೆಂಗೆ, ಇದರ ಒಂದು ಸಂಪೂರ್ಣ ಸಾಧನೆ ಮಾಡೋದು ಹೆಂಗೆ, ಸಂಪೂರ್ಣ ಇದು ಪ್ರಯೋಜನ ಇದರಿಂದ ಪಡ್ಕೊಳ್ಳೋದು ಹೆಂಗೆ ಅಂದ್ರೆ ಖಂಡಿತ ಅದಕ್ಕೆ ವಿದ್ಯೆ ಕಲಿಬೇಕ್ರಿ. ವಿದ್ಯೆ ಕಲ್ತು ಮಾಡ್ಕೊಳ್ಳಿ, ಆಯ್ತಾ? ವಿದ್ಯೆ ಎಲ್ಲಿ ಕಲಿಬೇಕು? ನನ್ನ ಹತ್ರ ಕಲಿಬೇಕು. ಹೆಂಗ್ ಕಲಿಬೇಕು? ಫೀಸ್ ಕಟ್ಟಿ ಕಲಿಬೇಕು. ಯಾಕಂದ್ರೆ ನನ್ಗೆ ಯಾರು ಫ್ರೀಯಾಗಿ ಕಲ್ಸಿಲ್ಲ. ನಾನು ವರ್ಷಾನ್ಗಟ್ಲೆ ತಪಸ್ ಮಾಡಿ, ವರ್ಷಾನ್ಗಟ್ಲೆ ಗುರುಗಳ ಸೇವೆಗಳು ಮಾಡಿ, ಗುರುಗಳಿಗೆ ನನ್ನ ಕೈಲಾಗಿದ್ದು ಮಾಡಿ ನಾನು ತಗೊಂಡಿರೋದು ವಿದ್ಯೆ. ಈ ಕಾಲದಲ್ಲಿ ನಿಮ್ಗೆ ಅಷ್ಟೊಂದು ಸಮಯನೂ ಇಲ್ಲ. 10-15 ವರ್ಷ ನೀವು ಇದರಲ್ಲಿ ಕಳೆಯೋದಕ್ಕೂ ಆಗೋದಿಲ್ಲ. ಅರ್ಥ ಆಯ್ತಲ್ವಾ? ನನ್ನ ಒಂದು 32 ವರ್ಷದ ಸಾಧನೆಯ ಒಂದು ಏನು ಮಹತ್ವ ಇದೆ, ಆ ಒಂದು ಮಹತ್ವದ ಒಂದು ಆಶೀರ್ವಾದದ ಸಂಪೂರ್ಣ ಸಿದ್ಧಿಪ್ರದವಾಗಿ ನಾನು ಈ ಒಂದು ಮಂತ್ರ ನಿಮ್ಗೆ ಕೊಡ್ತಿದ್ದೀನಿ. ಈ ಮಂತ್ರನ ಕ್ಲೀನ್ ಆಗಿ ಸ್ಕ್ರೀನ್ ಮೇಲೆ ಬರುತ್ತೆ. ನೀವು ಇದನ್ನ ನೋಡ್ಕೊಂಡು ಬರ್ಕೊಂಡು ಕೂಡ ನೀವು ನನ್ನ ವಾಯ್ಸು ಕೇಳಿಸ್ಕೊತಾ ಇದನ್ನ ಹೇಳ್ಕೊಂತಾ ಹೋಗಿ, ಖಂಡಿತ ನಿಮಗ್ ಬೇಕಾದಂತ ಒಂದು ಒಳ್ಳೇದಾಗತ್ತೆ. ಈ ಒಂದು ಮಂತ್ರನ ಸಂಪೂರ್ಣವಾಗಿ ಸರಿಯಾದ ರೀತಿಯಿಂದ ಉಪಯೋಗಿಸ್ಕೋಬೇಕು. ಇದನ್ನ ಗ್ರಹಣ ಕಾಲದಲ್ಲಿ ಸಿದ್ಧಿ ಮಾಡಿಕೊಂಡು ನೀವು ಇದನ್ನ ಬಹಳಷ್ಟು ವಿಧಾನದಲ್ಲಿ ಎಲ್ಲಾ ತರನು ಇದು ಮೈ ಹುಷಾರಿಲ್ದೇ ಇರೋರ್ಗೆ, ಹುಚ್ಚಿಡ್ದಿರೋರ್ಗೆ, ಹೊಟ್ಟೆಲಿ ಸಂಕಟ ಇರೋರ್ಗೆ, ಮತ್ತೆ ಏನಪ್ಪಾ ಅದು ಮನೆಯಲ್ಲಿ ಕಷ್ಟ ದರಿದ್ರ ಇರೋರ್ಗೆ, ಆಕರ್ಷಣೆಗೆ, ವಿದ್ವೇಷಣಕ್ಕೆ, ಉಚ್ಚಾಟನಕ್ಕೆ, ಸ್ತಂಭನಕ್ಕೆ, ಈ ರೀತಿ ಹಲವಾರು ವಿಚಾರಗಳಿಗೆ ಇದೇ ಒಂದೇ ಮಂತ್ರ ಕೆಲಸ ಮಾಡುತ್ತೆ. ಹೆಂಗೆ ಅಂದ್ರೆ ನಮ್ಗೆ ಈ ಅನಾಸಿನ್ ಮಾತ್ರೆ ಗೊತ್ತಲ್ವಾ? ಆವಾಗೆಲ್ಲ ಅನಾಸಿನ್ ಮಾತ್ರೆ ಅಂತ ಒಂದ್ ಸಿಕ್ತಿತ್ತು. ನಿಮ್ಗೆ ಏನೇ ಸಮಸ್ಯೆ ಇರ್ಲಿ ಅದೊಂದ್ ಮಾತ್ರೆ ಹಾಕೊಂಡ್ರೆ ಸರಿ ಹೋಗ್ತದೆ ಅಲ್ವಾ? ಆ ತರ ಇದೊಂದು ಮಂತ್ರ. ನಾನು ಈ ಮಂತ್ರನ ನಿಮ್ಗೆ ಸ್ಕ್ರೀನಲ್ಲಿ ತೋರಿಸ್ತೀನಿ, ತೋರಿಸ್ತಾರೆ.
ನಾನು ಈ ಮಂತ್ರನ ಹೇಳ್ತಾ ಹೋಗ್ತೇನೆ, ಸ್ಕ್ರೀನ್ ಮೇಲೆ ಮಂತ್ರ ಬರುತ್ತೆ, ಅದನ್ನು ನೋಡಿಕೊಂಡು ನೀವು ಸಂತೋಷವಾಗಿ ಉಪಯೋಗಿಸ್ಕೊಳ್ಳಿ, ಆಯ್ತಲ್ವಾ? ಈಗ ಮಂತ್ರಕ್ಕೆ ಹೋಗ್ಬಿಡೋಣ. ಓಂ ಹ್ರೀಂ ಸ್ಫುರು ಸ್ಫುರು ಪ್ರಸ್ಪರ ಪ್ರಸ್ಪರ ಘೋರ ಘೋರ ತಮ ತನು ರೂಪ ಚಟ ಚಟ ಪ್ರಜಟ ಪ್ರಜಟ ಕಹ ಕಹ ವಾಮ ವಾಮ ಬಂದ ಬಂದ ಗಾತಾಯ ಗಾತಾಯ ಹುಂ ಪಟ್ ಸ್ವಾಹ. ಓಂ ಅಘೋರೇಭ್ಯೋಥ ಘೋರೇಭ್ಯೋ ಘೋರ ಘೋರತರೇಭ್ಯೋ ಸರ್ವತಃ ಸರ್ವೇಭ್ಯೋ ನಮಸ್ತೆ ರುದ್ರರೂಪೇಭ್ಯೋ. ಓಂ ಅಘೋರೇಭ್ಯೋಥ ಘೋರೇಭ್ಯೋ ಘೋರ ಘೋರತರೇಭ್ಯೋ ಸರ್ವತಃ ಸರ್ವೇಭ್ಯೋ ನಮಸ್ತೆ ರುದ್ರರೂಪೇಭ್ಯೋ. ಈ ಒಂದು ಮಂತ್ರನ ಯಾವುದೇ ಕಾರಣಕ್ಕೂ ತಪ್ಪುಗಳು ಹೇಳ್ದಿರಾ ಮಾಡ್ಕೋಬೇಕು. ಅದರಿಂದ ನಿಮಗೆ ಸ್ಕ್ರೀನ್ ಮೇಲೆ ಇಷ್ಟೊತ್ತು ಮಂತ್ರ ತೋರಿಸಿರೋದು. ಈ ಒಂದು ಮಂತ್ರನ ಸಂಪೂರ್ಣ ನಿಮ್ಮ ಲಾಭಕ್ಕೆ ಉಪಯೋಗಿಸ್ಕೊಳ್ಳಿ. ಇದೇ ರೀತಿ ಇದೇ ಮಂತ್ರ ನಿಮಗೆ ಇನ್ನು 108 ಸರಿ ನಮ್ಮ ಚಾನಲಲ್ಲೇ ಸಿಗುತ್ತೆ. ಅದನ್ನು ಕೂಡ ಹುಡುಕಿ ನೀವು ಇದರ ಒಂದು ಉಪಯೋಗ ಪಡ್ಕೋಬೋದು. ಅದೇ ರೀತಿ ನಿಮಗೆ ಸಮಯ ಕಡಿಮೆ ಇರುವಂಥವ್ರಿಗೆ 21 ಸರಿ, ಇನ್ನು ಸ್ವಲ್ಪ ಸಮಯ ಇರುವಂಥವ್ರಿಗೆ 41 ಸರಿ ಕೂಡ ಈ ಮಂತ್ರನ ನಾವು ಪ್ರಸಾರ ಮಾಡ್ತೀವಿ. ಮಂತ್ರನ ನೋಡಿಕೊಂಡು ಈ ಮಂತ್ರನ ಪ್ರತಿದಿನ ಬೆಳಗ್ಗೆ ಸಾಯಂಕಾಲ ಹೇಳ್ಕೊಂಡು ನಿಮ್ಮ ಸಮಸ್ಯೆಗಳಿಂದ ನೀವು ಆಚೆ ಬರ್ಬೋದು. ಅಥವಾ ಇದೇ ಮಂತ್ರನ ನೀರಿಗೆ ಮಂತ್ರಿಸಿ ನೀವು ನಿಮ್ಮ ಮನೆಯವ್ರಿಗೋ ನಿಮಗೋ ಉಪಯೋಗಿಸ್ಕೋಬೋದು. ಹೊಟ್ಟೆ ನೋವು, ತಲೆನೋವು, ಅಥವಾ ಇದೇ ಒಂದು ಮಂತ್ರದಿಂದ, ಇದು ಮಂತ್ರವಾದಿಗಳಿಗೆ ಹೇಳ್ತಿದ್ದೀನಿ, ಇದೇ ಒಂದು ಮಂತ್ರದಿಂದ ಎಳ್ಳೆಣ್ಣೆ, ಆ ಎಳ್ಳೆಣ್ಣೆಗೆ ನೀವು ಈ ಒಂದು ಮಂತ್ರನ ಮಂತ್ರಿಸಿ ಮೈಯೆಲ್ಲ ಮಸಾಜ್ ಮಾಡಿಸಿ ಅದಾದ್ಮೇಲೆ ಅವರು ಸ್ನಾನ ಮಾಡ್ಕೊಂಡ್ರೆ ಕೀಳು ನೋವು ಹೋಗುತ್ತೆ. ಇವೆಲ್ಲ ನೆನ್ಪಿಟ್ಕೊಂಡು ಚೆನ್ನಾಗಿ ಉಪಯೋಗಿಸ್ಕೊಂಡು ನಿಮ್ಮ ಒಂದು ಜೀವನ ಪಾವನ ಮಾಡ್ಕೋಬೇಕು ಅನ್ನೋದೇ ನನ್ನ ಉದ್ದೇಶ. ವೇದಾಂತಿ ವೈರಾಗ್ಯ ಸಿದ್ಧಾರ್ಥಿಯು ಜನ್ಮ ಕರ್ಮ ಪಾವನಂ ಶುಭಂ ಶುಭಮಸ್ತು, ಇಷ್ಟಕಾಮ್ಯಾರ್ಥ ಸಿದ್ಧಿರಸ್ತು, ಈಶ್ವರ ಅಘೋರ ಕೃಪಾ ಕಟಾಕ್ಷ ಸಿದ್ಧಿರಸ್ತು. ಒಳ್ಳೆಯದಾಗಲಿ.